ಹರೇ ಶ್ರೀನಿವಾಸ. ಜಗದ್ಗುರುಂ ಕೃಪಾ ಸಿಂಧುಂ ಶರಣಾಗತವತ್ಸಲಂ ಭಕ್ತಮಾನಸ ಸಂಚಾರಂ ಮಹಿಪತೆ ನಮಾಮ್ಯಹಂ. ಶ್ರೀ ಮಹಿಪತಿದಾಸರ ಆರಾಧನೆ ಪ್ರಯುಕ್ತ ನಡೆಯುತ್ತಿರುವ ಶ್ರೀ ಮಹಿಪತಿದಾಸರ ಜೀವನ ಚರಿತ್ರೆಯ ಒಂದು ಮಾಲಿಕೆಯೊಳಗ ನಾವು ಇವತ್ತು ಮೂರನೇ ದಿವಸಕ್ಕೆ ಕಾಲಿಡ್ತಾ ಇದ್ದೀವಿ. ಈ ಒಂದು ಸಂಚಿಕೆಯೊಳಗ ಶ್ರೀ ಮಹಿಪತಿರಾಯರ ಒಂದು ಜೀವನದಲ್ಲಿ ತಿರುವು ಕೊಡುವಂತ ಒಂದು ಪ್ರಸಂಗದ ಬಗ್ಗೆ ನಾವು ತಿಳಿದುಕೊಳ್ಳೋಣಂತ. ನಾವು ನಿನ್ನಿನ ದಿವಸ ಹಿಂದಿನ ಸಂಚಿಕೆ ಒಳಗ ನೋಡಿದ್ವಿ, ಶ್ರೀ ಮಹಿಪತಿರಾಯರ ಪತ್ನಿ ಆಗಿರ್ತಕ್ಕಂಥ ತಿರುಮಲಬಾಯಿ ಸಾರವಾಡದ ಭಾಸ್ಕರ ಸ್ವಾಮಿಗಳಲ್ಲಿಗೆ ಸಂತಾನ ಅಪೇಕ್ಷೆಯಿಂದ ಹೋಗಿ ಅವರಿಂದ ಅವಳು ಅನುಗ್ರಹಿತಳಾಗಿ ಶ್ರೀ ಭಾಸ್ಕರ ಸ್ವಾಮಿಗಳು ಹೇಳಿರ್ತಾರೆ, ನಾಳೆ ನೀನು ನಿನ್ನ ಪತಿಯೊಡನೆ ಇಲ್ಲಿ ಬಾ, ನಿನಗ ಅನುಗ್ರಹ ಮಾಡ್ತೇನೆ ಸಂತಾನ ಅಪೇಕ್ಷೆಗೆ, ಸಂತಾನ ಪ್ರಾಪ್ತಿಗೆ ಅಂತಕೊಂಡು ಹೇಳಿರ್ತಾರೆ ಭಾಸ್ಕರ ಸ್ವಾಮಿಗಳು. ಆದ್ರೆ ತಿರುಮಲ ಬಾಯಿ ಅವರಿಗೆ ಒಂದು ಮನಸ್ಸಿನಲ್ಲಿ ಕೊರಗಿರ್ತದ, ನಾನು ನನ್ನ ಪತಿಗೆ ಹೇಳದೇನೆ ಇಲ್ಲಿ ಬಂದೀನಿ, ನನ್ನ ಪತಿನ ನಾನು ಇಲ್ಲಿ ಹೇಗೆ ಕರ್ಕೊಂಡು ಬರಲಿ ಅಂತಕೊಂಡು ವಿಚಾರ ಮಾಡುವ ಹೊತ್ನಾಗೆ ಭಾಸ್ಕರ ಸ್ವಾಮಿಗಳು ಹೇಳಿರ್ತಾರ, ನೀ ಏನೂ ಕಾಳಜಿ ಮಾಡಬೇಡ, ನಿನ್ನ ಪತಿ ತಾನಾಗಿ ಇಲ್ಲಿ ಬರ್ತಾನ ಅಂತಿಕೊಂಡು ಅವರು ಹೇಳಿರ್ತಾರ. ಆದ್ರೆ ತಿರುಮಲ ಬಾಯಿ ಅವರಿಗೆ ಇದು ಮನಸ್ಸನ್ನು ಕೊರಗ್ತಿರ್ತದೆ, ನಾನು ಅವ್ರಿಗೆ ಯಾವ ಸಾರವಾಡದೊಳಗೆ ಭಾಸ್ಕರ ಸ್ವಾಮಿಗಳು ಇರೋ ವಿಷಯವನ್ನೇ ನನ್ನ ಪತಿಗೆ ಗೊತ್ತಿಲ್ಲ, ಅವ್ರು ತಾವಾಗಿ ಇಲ್ಲಿ ಹೆಂಗ್ ಬರ್ತಾರ ಅಂತಿಕೊಂಡು ಅವರು ಮನಸ್ಸಿನೊಳಗೆ ವಿಚಾರ ಮಾಡ್ತಿರ್ತಾರೆ. ಆದ್ರೆ ಇತ್ತ ಕಡೆ ಶ್ರೀ ಮಹಿಪತಿರಾಯರಿಗೆ ಒಂದು ಘಟನೆ ಅವರ ನಡೀತದ, ಅವರ ಜೀವನದಲ್ಲಿ ತಿರುವು ಕೊಡುವಂತ ಒಂದು ಘಟನೆ ಅದೇ ದಿವಸ ನಡೀತದ. ಅದೇನಂತಂದ್ರೆ, ಒಂದು ದಿವಸ ಅದೇ ದಿವಸ ಅವರೆಂದು ತಿರುಮಲಬಾಯಿಯವರು ಭಾಸ್ಕರ ಸ್ವಾಮಿಗಳ ದರ್ಶನ ಪಡ್ಕೊಂಡು ಬರ್ತಾರ, ಅದೇ ದಿವಸ ಶ್ರೀ ಮಹಿಪತಿರಾಯರು ತಮ್ಮ ದರ್ಬಾರಿನ ಕೆಲಸವನ್ನ ಜಲ್ದಿ ಬೇಗನೆ ಮುಗಿಸ್ಕೊಂಡು ತಮ್ಮ ಮನೆ ಕಡೆಗೆ ಬರ್ತಿರ್ತಾರ. ಅದು ಭಗವಂತನ ಸಂಕಲ್ಪ. ಮನೆ ಕಡೆ ಬರೋ ಹೊತ್ನ್ಯಾಗ ಅಲ್ಲಿ ದಾರಿ ಒಳಗ, ಇದು ನಾವು ಮೊದಲೇ ದಿವಸ ಹೇಳಿದ್ದೀವಲ್ಲ, ನರಸಿಂಹದೇವರ ಗುಡಿ ಅದ ಬಸ್ ನಿಲ್ದಾಣ ಎದುರುಗಡೆ ವಿಜಯಪುರದೊಳಗ ಅಂತಿಕೊಂಡು ಅಲ್ಲಿ ಒಂದು ಕಂದಕ ಅದ. ನರಸಿಂಹದೇವರ ಗುಡಿ ಮುಂದೆ ಎರಡು ಕಂದಕಗಳು ಬರ್ತಾವ, ನೀರಿನ ಕಂದಕಗಳು. ಅಂದ್ರೆ ಅವು ಕಂದಕಗಳಂತಂದ್ರ ಆಗಿನ ರಾಜರು ಏನದ ಒಂದು ಶತ್ರು ಬಾಧೆಯನ್ನ ತಪ್ಪಿಸೋ ಸಂಬಂಧ ಅಲ್ಲಲ್ಲೇ ಏನದ ಒಂದು ಜಲದುರ್ಗ, ಅಗ್ನಿದುರ್ಗ ಅಂತ ಹಿಂಗೆಲ್ಲ ಮಾಡಿರ್ತಾರ ಅವು ಶತ್ರುಗಳ ಒಂದು ಬಾಧೆನ ತಪ್ಪಿಸೋ ಸಂಬಂಧ. ಹಂಗಿಲ್ಲ ನರಸಿಂಹದೇವರ ಗುಡಿ ಮುಂದೆ ಜಲದುರ್ಗ ಅಂದ್ರೆ ಕಂದಕಗಳು ಇರ್ತಾವ, ನೀರಿನ ಕಂದಕಗಳು. ಆ ಕಂದಕಗಳು ಇರ್ತಾವ. ಆ ಕಂದಕ ದಂಡಿ ಮೇಲೆ ಒಬ್ಬ ಶಹನುಂಗ ಎಂಬ ಒಬ್ಬ ಸೂಫಿ ಸಂತದ ಒಬ್ಬ ಅವಧೂತ ಒಬ್ಬ ಕೂತಿರ್ತಾನಂತ, ಫಕೀರ್ ಅವನು.
ಅವನು ವಾಕ್ಸಿದ್ಧಿಯನ್ನ ಪಡೆದಿರ್ತಾನ ಮತ್ತು ಅಗಾಧವಾದ ಒಂದು ಜ್ಞಾನವನ್ನು ಪಡೆದಿರ್ತಾನ. ಮತ್ತು ಅವ ಏನಂತಿರ್ತಾನ ಅದು ಆಗ್ಬಿಡ್ತಿರ್ತಾನ, ಬಾಯೊಳಗೆ ಏನು ಬರ್ತಾನ ಅದು ಆಗೇ ಬಿಡ್ತಿರ್ತದ. ಅಷ್ಟೊಂದು ವಾಕ್ಸಿದ್ಧಿಯನ್ನ ಪಡೆದಿರ್ತಾನ. ಹಿಂಗಾಗಿ ಏನ್ ಮಾಡ್ತಿರ್ತಾರೆ, ಯಾರೂ ಅವನ ತಂಟಿಗೆ ಹೋಗ್ತಾನೆ ಇರ್ಲಿಲ್ಲ. ಅವ್ನು ನೋಡಿದ್ರೆ ಯಾರು ದೂರ ದೂರನ ಅಡ್ಡಾಡ್ತಿರ್ತಾರ. ಯಾಕಂದ್ರೆ ನಾವಿಲ್ಲಿ ಒಂದು ತಿಳ್ಕೊಬೇಕನ್ನೋ ಒಂದು ಅಂಶ ಅಂತಂದ್ರ, ಅವನು ನೋಡ್ಲಿಕ್ಕೆ ಮೇಲೆ ನಮಗ ಫಕೀರ ಒಬ್ಬ ಏನೋ ಒಬ್ಬ ಸಾಮಾನ್ಯ ಮನುಷ್ಯನಂತ ನಾವು ಕಾಣ್ತಿರ್ಬೋದು. ಆದ್ರ ಜ್ಞಾನಿಗಳು ನಿಜವಾಗಿ ಕೆಲವೊಬ್ರು ಏನಿರ್ತಾರಂದ್ರ, ಅವರು ತಮ್ಮ ಪ್ರಾರಬ್ಧ ಕರ್ಮವನ್ನ ಕಳೆಯುವ ಸಂಬಂಧ ಅವರು ಭೂಮಿ ಮೇಲೆ ಒಂದು ಹುಟ್ಟಿ ಅವರು ಮುಕ್ತಿಗೆ ಯೋಗ್ಯರಾಗಿರ್ತಕ್ಕಂಥ ಜೀವರಾಶಿಗಳಿರ್ತಾರ. ಅವರ ಸ್ವರೂಪದ ಏನದ ಅತ್ಯಂತ ಶುದ್ಧವಾಗಿ ದೇವತಾ ಒಂದು ಅಂಶವೊಂದ ಕೂಡಿರ್ತದ. ಅದರ ಮ್ಯಾಲಿನ ಸ್ಥೂಲ ದೇಹ ನೋಡ್ಲಿಕ್ಕೆ ಮಾತ್ರ ಅವರು ನಮಗ ನೋಡ್ಲಿಕ್ಕೆ ಅವ್ರು ಅತ್ಯಂತ ಅತ್ಯಂತ ಸಾಮಾನ್ಯರ ಥರ ಅವ್ರು ನಮಗ ಕಾಣಿಸ್ತಿರ್ತಾರ. ಹಂಗೆ ಫಕೀರನು ಕೂಡ ಏನದ, ಅವನು ಶುದ್ಧವಾದ ಒಂದು ಸ್ವರೂಪ ದೇಹವುಳ್ಳ ಒಬ್ಬ ವ್ಯಕ್ತಿನೇ ಆಗಿರ್ತಾನ. ಅದ್ರ ನೋಡ್ಲಿಕ್ ಮ್ಯಾಲೆ ಏನದ ಒಂದು ಒಬ್ಬ ಅರೆ ಹುಚ್ಚಿನಂತೆ ಕಾಣ್ತಿರ್ತಾನ ಅವ ಫಕೀರ. ಶಹನುಂಗ ಅಂತಿಕೊಂಡು ಅವನ ಹೆಸರು. ಆದ್ರ ಯಾರು ವಾಕ್ಸಿದ್ಧಿ ಅವನಿಗ ಅಷ್ಟು ಯೋಗ ಸಿದ್ಧಿ ಇದ್ದಲೇನೆ ಅವನಿಗೊಂದು ವಾಕ್ಸಿದ್ಧಿ ಸಂಪಾದನೆ ಆಗಿರ್ತದ. ಅವನು ಆ ದಿವಸ ಅಲ್ಲೇ ಕಂದಕದ ದಂಡಿ ಮೇಲೆ ಕುಳಿತಿರ್ತಾನ. ಮಹಿಪತಿರಾಯರು ಅದೇ ದಾರಿ ಒಳಗ ಅವರು ತಾವು ಕುದುರೆಯನ್ನ ಏರಿ ಮನೆ ಕಡೆ ಹೊರಟಿರ್ತಾರ. ಆಗ ಶಾನುಂಗ ಏನ್ ಮಾಡ್ತಾನ, ಆ ಮಹಿಪತಿರಾಯರನ್ನ ನೋಡಿ ಕರಿತಾನಂತ, ಏ ಅರೇ ಬೇಟ ಮಹಿಪತಿ ಬಾ ಇಲ್ಲಿಗೆ ಅಂತಿಕೊಂಡು ಅವ್ರನ್ನ ಕೈ ಮಾಡಿ ಕರಿತಾನಂತ. ಆಗ ಮಹಿಪತಿರಾಯರಿಗೆ ಏನದ ಇವ್ರ ಬಗ್ಗೆ ಗೊತ್ತಿರ್ತದ, ಇವ್ರನ್ನ ಮತ್ತೆ ಇವ್ರು ಏನಂತಾರೋ ಏನೋ, ಮತ್ತೆ ಇವ್ರ ಹೆಸರು ತೆಗೆದ್ರೆ ಮತ್ತೆ ನನಗ ಅವ್ರಿಗೂ ಒಂದ್ ಮನೆ ಭಯ ಬಂದ್ಬಿಡ್ತದ, ಎದಕ್ ಕರನ್ ಕರೀಲಿಕತ್ತಾರೋ ಏನೋ ಅಂತಿಕೊಂಡು. ಆದ್ರೂ ಸುಮ್ಮನೆ ಏನದ ಕೇಳಿಸು ಕೇಳಿಸಲ್ದಂಗ ಮುಂದ್ ಹೋಗ್ಬಿಡ್ತಾರಂತವ್ರು ಮಹಿಪತ್ರಾಯರು. ಆದ್ರೂ ಮತ್ತೆ ಶಾನುಂಗ ಮತ್ ಫಕೀರ್ ಮತ್ ಕರೀತಾರಂತಾರ, ಏ ಅರೇ ಮಹಿಪತಿ ಏನ್ ಹಂಗೆ ಹೊಂಟ್ಬಿಟ್ಟಿಲ್ಲ, ನಾ ಕರೆದ್ರು ಇದರ ಇದರ ಬೇಟ ಅಂತಿಕೊಂಡು ತಮ್ಮ ಭಾಷೆ ಒಳಗೇನದ ಮತ್ ಮಹಿಪತ್ರಾಯರನ್ನ ಕರೀತಾನಂತೆ. ಆಗ ಮಹಿಪತ್ರಾಯರು ಏನ ಬೇಡ ಅವ್ರು ಕರೀಲಿಕತ್ತಾರ ಹೋಗೇ ಬಿಡ್ಬೇಕಂತ ಇಕ್ಕೊಂಡು ಅದನ್ನ ಅದ್ರ ಮನಸ್ಸೊಳಗೆ ಅನ್ಕೋತಾರಂತ, ಏನ್ ನನಗೆ ಏನು ಇಪ್ಪತ್ತು ಕಾದಿದೆಯೋ ಏನೋ ಅಂತಿಕೊಂಡು ಮನಸ್ಸಿನೊಳಗೆ ವಿಚಾರ ಮಾಡ್ಕೋತನ ಆ ಶಾನುಂಗ ಫಕೀರನ ಕಡೆ ಅಂಜ್ಕೋತನ ಹೆಜ್ಜೆ ಹಾಕೋತ ಹೋಗ್ತಾರಂತ, ಅವ್ರ ಸಮೀಪ ನಿಂದಿರ್ತಾರಂತ. ಆಗ ಫಕೀರ್ ಏನ್ ಮಾಡ್ತಾನ, ಮಹಿಪತ್ರಾಯರನ್ನ ಕರೆದು, ನೋಡಿ ನಿನ್ ಕೈಯೊಳಗ ರಾಜಮೋಹರ ಉಂಗ್ರ ಅದಲ್ಲ, ಅದನ್ನ ಸ್ವಲ್ಪ ಕೊಡು ನನಗ ಅಂತಿಕೊಂಡು ತಗೋತಾನಂತ. ಅದ್ರ ರಾಜಮೋಹರ ಉಂಗ್ರ ಮಹಿಪತ್ರಾಯರಿಗೆ ಎದೆಯೊಳಗ ಒಂದು ಭಯ ಇರ್ತದೆ, ಇವು ಫಕೀರ್ ಕೊಟ್ರೆ ಏನ್ ಮಾಡ್ತಾರೋ ಏನೋ, ಇದು ರಾಜಮೋಹರ ಉಂಗ್ರದ, ಆದ್ರೂ ಅಂಜ್ಕೋತ ಯಾಕೆ ಮತ್ತ ಅವ್ರ ಫಕೀರ್ ಏನ್ ಮಾತಾಡ್ತಾರೋ ಅವ್ರ ಏನ್ ಬಾಯೊಳಗ ಏನ್ ಬರ್ತದೋ ಅಂತಿಕೊಂಡು ಅಂಜ್ಕೋತ್ಲೆ ಕೇಳ್ಕೋತ ಕೇಳಾರ ಅಂತಿಕೊಂಡು ತಮ್ಮ ಕೈಯೊಳಗಿರ್ತಕ್ಕಂಥ ರಾಜಮೋಹರಿನ ಉಂಗುರವನ್ನ ಆ ಶಾನುಂಗ ಫಕೀರನ ಕೈಯೊಳಗ ಕೊಡ್ತಾರಂತ.
ಆಗ ಆ ಶಾನುಂಗ ಫಕೀರ್ ಏನ್ ಮಾಡ್ತಾನ, ಅದನ್ನ ಕೈಯೊಳಗ ಆ ಕಡೆ ಈ ಕಡೆ ಹೊರಳಿಸಿ ನೋಡ್ಕೋತ ಅದನ್ನೆಲ್ಲ ಆಳವಾದ ನೀರಿನ ಕಂದಕ ಏನಿರ್ತದ ಆ ನೀರಿನ ಕಂದಕಕ್ಕೆ ಅದನ್ನ ಒಗದು ಬಿಡ್ತಾನಂತ. ಒಗದು ಮತ್ತೆ ಅಗದಿ ಜೋರಾಗಿ ನಗ್ಲಿಕ್ಕೆ ಶುರು ಮಾಡ್ಬಿಡ್ತಾನಂತ ಫಕೀರ. ಆಗ ಮಹಿಪತ್ರಾಯರವರಿಗೆ ದಿಗ್ಭ್ರಾಂತರಾಗ್ಬಿಡ್ತಾರ ಅವರು. ಇದೇನಿದು ರಾಜಮೋಹರ್ ಉಂಗ್ರದ, ಇದು ನನ್ನ ಕಡೆ ಇಲ್ಲ ಅಂದ್ರೆ ನನಗೆ ರಾಜ ಅರಮನೆಗೂ ಕೂಡ ನನಗೆ ಪ್ರವೇಶ ಇಲ್ಲ, ಮತ್ತೆಲ್ಲ ಒಂದು ರಾಜ ದರ್ಬಾರಿನ ಕೆಲಸಗಳು ಕೂಡ ಏನದ ಈ ಉಂಗುರಿದ್ರೆ ಮಾತ್ರ ಮಾಡಲಿಕ್ಕೆ ಸಾಧ್ಯ. ಇದು ಅತ್ಯಂತ ಮಹತ್ವವಾಗಿರ್ತಕ್ಕಂಥ ರಾಜಮೋಹರಿನ ಉಂಗುರವನ್ನ ಈ ನೀರಿನ ಕಂದಕಗಳೊಳಗೆ ಇವ್ರು ಒಗದ್ ಬಿಟ್ರಲ್ಲ, ನಾವು ಏನಾರ ಮಾತಾಡಿದ್ರೆ ಮತ್ತೆ ಇವ್ರು ಏನಂತಾರೋ ಅಂತಿಕೊಂಡು ಒಂದು ಅತ್ಯಂತ ಗಾಬರಿಯಾಗಿ ಅವರು ನಿಂತು ಬಿಡ್ತಾರಂತ ಮಹಿಪತಿರಾಯರು. ಆಗ ಫಕೀರ ಶಾನುಂಗ ಫಕೀರ ಕೇಳ್ತಾನಂತ, ಏನಪ್ಪಾ ಮಹಿಪತಿ, ಈ ಉಂಗುರದ ಮೇಲೆ ನಿನಗ ಇನ್ನೂ ಇಷ್ಟು ಮೋಹ ಅದೇನು ಅಂತ ಕೇಳ್ತಾರಂತ. ಯಾಕಂದ್ರೆ ಮಹಿಪತಿರಾಯರು ಈ ಭೂಮಿ ಮೇಲೆ ಹುಟ್ಟಿದ ಉದ್ದೇಶನೇ ಬೇರೆ ಇರ್ತದ. ಕೇವಲ ಒಂದು ಲೌಕಿಕ ಒಂದು ಸಾಧನೆ ಅವರು ಇರುವುದಿಲ್ಲ. ಆಧ್ಯಾತ್ಮ ಸಾಧನೆ, ಪರಲೋಕದ ಸಾಧನೆ ಶ್ರೀ ಮಹಿಪತಿರಾಯರ ಒಂದು ಹುಟ್ಟಿನ ಒಂದು ಮುಖ್ಯ ಧ್ಯೇಯೋದ್ದೇಶವಾಗಿರ್ತದ. ಅದಕ್ಕೆ ಅವರು ಕೇಳ್ತಾನಂತ ಫಕೀರ, ಈ ಇನ್ನ ಎಷ್ಟು ದಿವಸ ಅಂತ ನೀ ಸಂಸಾರದ ಮಡುವಿನೊಳಗೆ ಬಿದ್ದು ಒದ್ದಾಡ್ಬೇಕಂತ ಮಾಡಿದಿ, ನೀನು ಈ ಭೂಮಿ ಮೇಲೆ ಬಂದ ಉದ್ದೇಶನೇ ಬೇರೆ ಅದ, ಅದನ್ನ ಬಿಟ್ಟು ಕೇವಲ ಈ ಒಂದು ಅರಮನೆ ವೈಭವದೊಳಗೆ ನೀನು ಜೀವನವನ್ನ ಕಳೀಲಿಕತ್ತಿಯಲ್ಲ, ಈ ವಿಷಯ ಸುಖದ ಬೆನ್ನ ಬಿದ್ದು ನೀ ಎಷ್ಟು ದಿವಸ ಅಂತ ಒದ್ದಾಡ್ತಿ ಅಂತ ತಿಕ್ಕೊಂಡು ಹೇಳ್ತಾನ. ಏನ್ ಮಾಡ್ತಾನ ಫಕೀರ, ಅನ್ನ ಕಂದಕದ ನೀರಿನೊಳಗ ಜಿಗದು ತನ್ನ ಕೈ ತುಂಬೆ ಆ ರಾಜಮೋಹರಿನ ಉಂಗುರವನ್ನ ತಂದು ಕೊಡ್ತಾನಂತ. ಆವಾಗ ಮಹಿಪತಿರಾಯರು ಗಾಬರಿ ಆಗ್ತಾರಂತ, ನಾವು ಕೊಟ್ಟಿದ್ದು ಒಂದು ಉಂಗುರ, ಇವರು ಕಂದಕದ ನೀರಿನೊಳಗೆ ಒಗ್ದಿದ್ದು ಒಂದು ಉಂಗುರ, ಆದ್ರೆ ಇಷ್ಟು ಭವಿಷ್ಯ ತುಂಬ ಒಂದೇ ತರಹದ ಒಂದು ಉಂಗುರಗಳನ್ನ ತಂದು ಅವ್ರ ಮುಂದೆ ಹಿಡಿತಾರಂತೆ. ಆಗ ಮಹಿಪತಿರಾಯರಿಗೆ ಅವ್ರಿಗೆ ಬಹಳ ಆಶ್ಚರ್ಯ ಆಗ್ತದಂತ. ಅತ್ಯಂತ ವಿಸ್ಮಿತರಾಗಿ ನಡ್ಕೋತ ನಡ್ಕೋತ ಅದಕ್ಕೆ ಇವರ ವೈರಾಗ್ಯ, ಈ ಶಕ್ತಿ ವೈರಾಗ್ಯವನ್ನು ಕಂಡ ಅವ್ರಿಗೆ ಗಾಬರಿ ಆಗ್ಬಿಡ್ತಂತ ಈ ಫಕೀರನ್ನು ನೋಡಿ. ಅದಕ್ಕೆ ಅವ್ರು ಹೇಳ್ತಾರಂತ, ಅಲ್ಲ ಸ್ವಾಮಿ, ನೀವು ನನಗೆ ನನ್ನ ಕಣ್ಣು ತೆರೆಸಿದ್ರಿ ನೀವು ನನಗೆ, ಅದಕ್ಕೆ ನೀವು ನನಗೆ ಸನ್ಮಾರ್ಗ ತೋರಿಸಿ ನೀವೇ ನನ್ನ ಉದ್ಧಾರ ಮಾಡಬೇಕು ಅಂತ ತಿಕ್ಕೊಂಡು ಹೇಳಿ ಅವರ ಕಾಲವನ್ನು ಹಿಡಿದು ನಮಸ್ಕಾರ ಮಾಡ್ಲಿಕ್ಕೆ ಹೋಗ್ತಾರಂತ ಮಹಿಪತಿರಿ ಅವರ ಫಕೀರನ ಕಾಲನ. ಆಗ ಶಾನುಂಗ ಫಕೀರ ತಮ್ಮ ಕಾಲನ್ನ ಹಿಂದೆ ತೆಗೆದುಕೊಂಡು ಹೇಳ್ತಾರಂತ, ಇಲ್ಲ ಇಲ್ಲ ಇಲ್ಲ, ನೀ ಬೇಡ, ನೀನು ನನಗೆ ನಮಸ್ಕಾರ ಮಾಡಬಾರ್ದು, ಯಾಕಂದ್ರೆ ನೀನು ಬ್ರಾಹ್ಮಣ, ನಾನು ಯವನ, ಅದಕ್ಕೆ ನೀನು ಸಾತ್ವಿಕವಾದ ಸಚ್ಚಾರಿತ್ರ ಉಳ್ಳರ್ತಕ್ಕಂಥ ಒಬ್ರು ಒಂದು ಉತ್ತಮವಾದ ನೀನು ಒಂದು ಸ್ವರೂಪದೆಯನ್ನು ಹೊಂದಿರತಕ್ಕಂಥ ಒಬ್ಬ ಬ್ರಾಹ್ಮಣನಾಗಿದ್ದಿ, ನಿನ್ನ ಭೂಮಿ ಮೇಲೆ ಬಂದಿರತಕ್ಕಂಥ ಉದ್ದೇಶನ ಬೇರೆ ಅದ, ನಿನ್ನನ್ನು ಉದ್ಧಾರ ಮಾಡೋ ಸಂಬಂಧನೆ ಸಾರವಾಡದೊಳಗ ಭಾಸ್ಕರ ಸ್ವಾಮಿಗಳಂತಿಕೊಂಡು 6 ತಿಂಗಳಿನಿಂದ ನಿನಗೋಸ್ಕರ ಅವರು ದಾರಿ ಕಾಯ್ತಾ ಇದ್ದಾರ, ಅವರು ನಿನ್ನ ಉದ್ಧಾರ ಮಾಡ್ತಾರ, ಅವ್ರ ಹತ್ರ ನೀವು ಹೋಗಿ ಅವ್ರಿಗೆ ನೀನು ಶರಣಾಗತನಾಗು ಅಂತಿಕೊಂಡು ಆ ಶಾನುಂಗ ಎಂಬ ಫಕೀರ ಅವರಿಗೆ ಮಾರ್ಗದರ್ಶನವನ್ನ ಮಾಡ್ತಾನಂತೆ.
ಇದು ಏನದ ಜೀವನದ ಮಹಿಪತಿರಾಯರ ಜೀವನದಲ್ಲಿ ನಡೆದಿರ್ತಕ್ಕಂಥ ಒಂದು ತಿರುವು. ಹೆಂಗ ಪುರಂದರದಾಸರ ಜೀವನದೊಳಗ ಒಂದು ಮೂಗುತಿ ಅವರನ್ನ ವೈರಾಗ್ಯದತ್ತ ಅವರನ್ನ ಕರೆದುಕೊಂಡು ಹೋತು, ಅದೇ ರೀತಿ ಇಲ್ಲೇನದ ಒಂದು ಶಾನುಂಗ ಎಂಬ ಫಕೀರ ಅವರ ರಾಜಮೋರಿನ ಒಂದು ಉಂಗುರವನ್ನ ತೆಗೆದುಕೊಂಡು ನೀರೊಳಗೆ ಹಾಕಿ ಅನೇಕ ಹಂತದ ಉಂಗುರಗಳನ್ನ ಮ್ಯಾಲ ತಂದು ಕೊಡ್ತಾನ. ಆಗ ಮಹಿಪತಿರಾಯರು ಮತ್ತು ಗಾಬರಿ ಆದಾಗ ಎಲ್ಲ ಉಂಗುರಗಳನ್ನ ನೀರಿಗೆ ಹಾಕಿ ಕೇವಲ ಅವ್ರ ರಾಜಮೋರಿನ ಒಂದು ಉಂಗುರವನ್ನ ಮತ್ತೆ ಮಹಿಪತಿರಾಯರಿಗೆ ಕೊಟ್ಟು ಅವರನ್ನ ಕಣ್ಣದನ್ನು ತೆರೆಸಿ ಅವರ ಮುಂದಿನ ಒಂದು ಮಾರ್ಗ, ಅವರ ಜೀವನದ ಒಂದು ಅವರ ಸಾಧನೆ ಮಾರ್ಗವನ್ನ ಆ ಶಾನುಂಗ ಎಂಬತಕ್ಕಂಥ ಫಕೀರ ಅವರಿಗೆ ತೋರಿಸ್ಕೊಡ್ತಾನ. ಅವಾಗ ಅತ್ಯಂತ ಒಂದು ವಿಸ್ಮಿತರಾಗಿರ್ತಕ್ಕಂಥ ಮಹಿಪತಿರಾಯರು ಅತ್ಯಂತ ಒಂದು ಆನಂದದಿಂದನೇ ಅವರು ಮನೆಗೆ ಬರ್ತಾರಂತ. ಇನ್ನೇನದ ಈ ನನ್ನ ಜೀವನದೊಳಗೆ ನಾನು ಕೇವಲ ನಾನು ಅಧ್ಯಾತ್ಮದ ಜೀವನ ನಂದ ಮುಖ್ಯವಾದ ಒಂದು ಉದ್ದೇಶ ಅಂತ ತಿಳ್ಕೊಂಡು ನಾನು ನಾಳೆ ಎದ್ದ ತಕ್ಷಣ ನಾನು ಭಾಸ್ಕರ ಸ್ವಾಮಿಗಳಿಗೆ ಹೋಗಬೇಕು, ಅವರಿಗೆ ಶರಣಾಗತರಾಗಬೇಕು, ಅವರಿಂದ ನಾನು ನನ್ನ ಜೀವನವನ್ನು ಉದ್ಧಾರ ಮಾಡ್ಕೋಬೇಕು ಅಂತ ತಿಳ್ಕೊಂಡು ಎಲ್ಲ ಒಂದು ವೈರಾಗ್ಯವನ್ನು ತಾಳ್ತಾರೆ. ಈ ಅರಮನೆ ವೈಭೋಗ ಇದ್ಯಾವುದೂ ಕೂಡ ನನಗೆ ಬೇಡ, ಈಗಲಿಂದ ನಾನು ಧಾರವಾಡದ ಭಾಸ್ಕರ ಸ್ವಾಮಿಗಳಲ್ಲಿ ಹೋಗ್ತೀನಿ ಅಂತ ತಿಳ್ಕೊಂಡು ಮನೆಗೆ ಬರ್ತಾರಂತೆ. ಮನೆಗೆ ಬಂದು ತಮ್ಮ ಹೆಂಡತಿಗೆ ಈ ಒಂದು ವಿಷಯವನ್ನ ತಿಳಿಸಿ ಧಾರವಾಡದ ಭಾಸ್ಕರ ಸ್ವಾಮಿಗಳಲ್ಲಿ ಹೋಗ್ಬೇಕು ಅನ್ನುವಷ್ಟರೊಳಗನೆ ಅವ್ರ ಮನೆಯೊಳಗ ತಿರುಮಲಬಾಯಿ ಕೂಡ ಏನದ ಅದೇ ಆಕಿ ಭಾಸ್ಕರ ಸ್ವಾಮಿಗಳಲ್ಲಿ ಹೋಗಿ ಮನೆಗೆ ಬಂದಿರ್ತಾಳಂತ. ಮನೆಗೆ ಬಂದ ತಕ್ಷಣ ಅಲ್ಲಿ ಮಹಿಪತಿರಾಯರೆಲ್ಲ ತಮ್ಮ ನಡೆದ ದೃಷ್ಟಾಂತವನ್ನೆಲ್ಲ ಹೇಳ್ತಾರಂತ. ಹಿಂಗ ಶಾನುಂಗ ಫಕೀರ ತಮಗ್ ಭೇಟಿಯಾಗಿದ್ದು, ರಾಜಮೋಹರಿನ ಉಂಗುರವನ್ನ ಕಂದಕಕ್ಕೆ ಹಾಕಿದ್ದು ಹಾಗೂ ತಮಗೆ ಧಾರವಾಡದ ಭಾಸ್ಕರ ಸ್ವಾಮಿಗಳಲ್ಲಿಗೆ ಹೋಗುವ ಒಂದು ಮಾರ್ಗದರ್ಶನವನ್ನು ನೀಡಿದ್ದೆಲ್ಲವನ್ನು ಕೂಡ ತಮ್ಮ ಹೆಂಡತಿಗೆ ಮತ್ತು ತಮ್ಮ ಅತ್ತಿಗೆ ಆಗಿರ್ತಕ್ಕಂಥ ತುಕ್ಕವಳಿಗೆ ಎಲ್ಲ ವಿಷಯವನ್ನ ತಿಳಿಸ್ತಾರಂತ. ಆಗ ತಿರುಮಲಬಾಯಿಯವರು ಕೂಡ ಅವ್ರಿಗೂ ಕೂಡ ಮನಸ್ಸಿನೊಳಗೆ ಆಶ್ಚರ್ಯ ಆಗ್ತದಂತ. ತಾನು ಕೂಡ ಧಾರವಾಡದ ಭಾಸ್ಕರ ಸ್ವಾಮಿಗಳು ನಿತ್ಯವೂ ಕೂಡ ಹೋಗಿದ್ದು ಅವತ್ತಿನ ದಿವಸನೇ ಹೇಳ್ತಾರಂತ ಭಾಸ್ಕರ ಸ್ವಾಮಿಗಳು, ನಾಳೆ ನಿನ್ನ ಪತಿಲಿ ಬಂದೇ ಬರ್ತಾನ, ನೀ ಕಾಳಜಿ ಮಾಡಬೇಡ ಅಂತ ತಿಕ್ಕೊಂಡು. ಅದಕ್ಕೆ ಎಲ್ಲವೂ ಕೂಡ ಏನದ ಒಂದು ಸುಸಂದರ್ಭಗಳು ಎಲ್ಲ ಕೂಡಿ ಬಂದಾವ ಅಂತಿಕೊಂಡು ತಿರುಮಲಬಾಯಿಯವರು ಕೂಡ ತಮ್ಮ ಪತಿಗೆ ತಿಳಿಸ್ತಾರಂತ. ನಾನು ಕೂಡ 6 ತಿಂಗಳಿನಿಂದ ಹಿಂಗ ಭಾಸ್ಕರ ಸ್ವಾಮಿಗಳಲ್ಲಿ ಹೊರಟಿದ್ದೆ ಪುತ್ರ ಸಂತಾನ ಅಪೇಕ್ಷೆಯಿಂದ. ಆದ್ರೆ ಇವತ್ತು ನನಗ ಭಾಸ್ಕರ ಸ್ವಾಮಿಗಳು ಹಿಂಗ ನನಗ ನಿನ್ನ ಪತಿಯನ್ನ ಕರೆದುಕೊಂಡು ನಾಳೆ ಬಾ ಅಂತಿಕೊಂಡು ನನಗೆ ಹೇಳಿದ್ರು, ಅದಕ್ಕೆ ನಿನ್ನ ಪತಿಯಲ್ಲಿ ಬಂದೇ ಬರ್ತಾನ ಅಂತಿಕೊಂಡು ನನಗೆ ಹೇಳಿದ್ರು. ಅದಕ್ಕೆ ಇದೆಲ್ಲವೂ ಕೂಡ ಹೆಂಗ ಭಗವಂತ ನಮಗ ಕೂಡಿಸ್ಕೊಟ್ಟಾನ, ಎಲ್ಲ ಅದು ಭಗವಂತನ ಸಂಕಲ್ಪ ಅಂತಿಕೊಂಡು ಇಬ್ಬರು ದಂಪತಿಗಳೇನಾದ ಅತ್ಯಂತ ಸಂತೋಷದಿಂದ, ಅಷ್ಟೇ ಆಶ್ಚರ್ಯನೂ ಆಗಿರ್ತದ ಅವ್ರಿಗೆ, ಸಂತೋಷನೂ ಆಗಿರ್ತದ. ಭಗವಂತನ ಒಂದು ಲೀಲೆ, ಅವನ ಸಂಕಲ್ಪವನ್ನು ನೆನೆದು ಅವರಿಬ್ಬರು ಕೂಡ ಆನಂದದಿಂದ ಕೂಡಿಕೊಂಡು ಅವ ಬೆಳಗಿನ ಜಾವ ಮರುದಿನ ಏನದ ಬೇಗನೆ ಎದ್ದು ತಮ್ಮ ಎಲ್ಲ ನಿತ್ಯ ಕರ್ಮಗಳನ್ನ ಮುಗಿಸಿಕೊಂಡು ಧಾರವಾಡಕ್ಕ ಭಾಸ್ಕರ ಸ್ವಾಮಿಗಳು ಇದ್ದಲ್ಲಿಗೆ ಬರ್ತಾರಂತ.
ಅಲ್ಲಿ ಅಕಸ್ಮಾತ್ ಆಗಿ ಇವರು ಶ್ರೀ ಮಹಿಪತಿರಾಯರು ಬಂದಿದ್ದನ್ನ ಕಂಡು ಅಲ್ಲಿ ಜನರಿಗೆ ಆಶ್ಚರ್ಯ ಆಗ್ತದಂತೆ. ಯಾಕಂದ್ರೆ ಮಹಿಪತಿರಾಯರಂದ್ರ ರಾಜನ ದರ್ಬಾರ್ ಇರ್ತಕ್ಕಂಥ ಒಬ್ರು ಆಪ್ತ ಸಚಿವರವರು. ಅವ್ರು ಇಲ್ಲಿಗೆ ಬಂದಾರಂದ್ರೆ ಎಲ್ಲರಿಗೂ ಕೂಡ ಏನಾಗ್ತದೆ, ನಮ್ಗೆ ಗಾಬರಿನೂ ಆಗ್ತದೆ, ಸಂತೋಷ ಆಗ್ತದಂತೆ. ಏ ರಾಜನ ಆಪ್ತ ಸಚಿವರು ಬಂದಾರ ಅಂತಿಕೊಂಡು ಎಲ್ಲರೂ ಕೂಡ ಅವ್ರಿಗೆ ಒಂದು ಸೂಕ್ತ ವ್ಯವಸ್ಥೆ ಮಾಡೋ ಸಂಬಂಧ ಓಡಾಡ್ಲಿಕ್ಕೆ ಶುರು ಮಾಡ್ತಾರಂತೆ. ಆಗ ಮಹಿಪತಿರಾಯರು ಎಲ್ಲವನ್ನು ಕೂಡ ನಿರಾಕರಿಸಿ ನೇರವಾಗಿ ಏನದ ಭಾಸ್ಕರ ಸ್ವಾಮಿಗಳಿದ್ದಂಥ ಗುಹೆಗೆ ಬಂದು ದರ್ಶನಕ್ಕಾಗಿ ಅವರೇನದ ಇಬ್ರು ಕೂಡ ಸತಿಪತಿಯರು ಬಾಗಿಲಿನೊಳಗ ನಿಂತಿರ್ತಾರಂತೆ. ಆದ್ರೆ ಇದನ್ನ ಜ್ಞಾನ ದೃಷ್ಟಿಯಿಂದ ತಿಳಿದಿರ್ತಕ್ಕಂಥ ಭಾಸ್ಕರ ಸ್ವಾಮಿಗಳು ತಮ್ಮ ಶಿಷ್ಯನಿಗೆ ಹೇಳಿ ಆ ಇಬ್ಬರು ಮಹಿಪತಿರಾಯರನ್ನ ಮತ್ತು ತಿರುಮಲ ಬಾಯಿಯವರನ್ನ ಒಳಗೆ ಕರೆಸಿಕೊಂಡು ಇಬ್ಬರು ಕೂಡ ಏನದ ಶ್ರೀ ಭಾಸ್ಕರ ಸ್ವಾಮಿಗಳನ್ನ ನೋಡಿ ಅತ್ಯಂತ ಭಯಭಕ್ತಿಯಿಂದ ಅವರಿಗೆ ಸಾಷ್ಟಾಂಗ ನಮಸ್ಕಾರ ಮಾಡಿ ಕೈ ಜೋಡಿಸಿಕೊಂಡು ಭಾಸ್ಕರ ಸ್ವಾಮಿಗಳ ಮುಂದೆ ನಿಂತು ಪ್ರಾರ್ಥನೆ ಮಾಡ್ಕೋತಾರಂತ. ಅದಕ್ಕೆ ಗುರುಗಳೇ, ನೀವೇ ನಮ್ಮನ್ನ ಉದ್ಧಾರ ಮಾಡಬೇಕು ಅಂತಿಕೊಂಡು ಅತ್ಯಂತ ನಮ್ರವಾಗಿ ಮಹಿಪತಿರಾಯರು ಪ್ರಾರ್ಥನೆಯನ್ನ ಮಾಡ್ಕೋತಾರ. ಆಗ ಭಾಸ್ಕರ ಸ್ವಾಮಿಗಳು ಕೇಳ್ತಾರಂತ, ಏನಪ್ಪಾ ಮಹಿಪತಿ, ಶಾನುಂಗ ವಲ್ಲಿಗಳು ನಿಮ್ಮನ್ನ ಇಲ್ಲಿಗೆ ಕಳಿಸಿದ್ರೇನು ಅಂತಿಕೊಂಡು ಕೇಳ್ತಾರಂತ. ಅದಕ್ಕೆ ಮಹಿಪತಿರಾಯರಿಗೆ ಆಶ್ಚರ್ಯ ಆಗ್ತಂತ, ಎಂಥ ಮಹಾಜ್ಞಾನಿಗಳಿವರು, ಸಾರವಾಡದಲ್ಲಿ ಇದ್ದಿವರಿಗೆ ನಾವು ವಿಜಾಪುರದೊಳಗ ಆ ಶಾನುಂಗ ಫಕೀರ ನನಗೆ ಭೇಟಿಯಾಗಿದ್ದ ವಿಷಯ ಇವ್ರಿಗೆ ಹೆಂಗೆ ಗೊತ್ತಾಯ್ತು, ಅದಕ್ಕೆ ಇವರು ಸಾಮಾನ್ಯರಲ್ಲ ಅಂತಿಕೊಂಡು ಮನಸ್ಸಿನೊಳಗೆ ತಿಳ್ಕೋತು ಹೇಳ್ತಾರಂತ, ಹೌದು ಗುರುಗಳೇ, ಆ ವಲ್ಲಿಗಳ ಫಕೀರರೇ ನನಗೆ ಇಲ್ಲಿಗೆ ಹೋಗ್ರು ಅಂತಿಕೊಂಡ ಕಳಿಸಿದ್ರು, ನೀವೇ ನಮ್ಮನ್ನ ಉದ್ಧಾರ ಮಾಡ್ತಕ್ಕಂಥ ಗುರುಗಳು, ನಿಮ್ಮಿಂದ ನನ್ನ ಉದ್ಧಾರ ಆಗ್ಬೇಕು ಅಂತಿಕೊಂಡು ನನಗ ಇಲ್ಲಿ ಕಳಿಸಾರ ಅಂತಿಕೊಂಡು ಅವ್ರು ಹೇಳಿದಾಗ, ಅದಕ್ಕೆ ನಾನು ಅಜ್ಞಾನ ಇದ್ದೀನಿ, ಪಾಮರನಾಗಿದ್ದೀನಿ, ಅದಕ್ಕೆ ನನಗೇನೂ ಗೊತ್ತಿಲ್ಲ, ಅದಕ್ಕೆ ನನ್ನನ್ನು ನಿಮ್ಮ ಶಿಷ್ಯನಾಗಿ ಸ್ವೀಕಾರ ಮಾಡಿ ನನ್ನನ್ನು ನೀವು ಉದ್ಧಾರ ಮಾಡಬೇಕು ಅಂತಿಕೊಂಡು ಅವರಿಗೆ ತಮ್ಮ ತನು ಮನ ಧನದಿಂದ ಅವರಿಗೆ ತಮ್ಮ ತನು ಮನವನ್ನು ಕೂಡ ಅವರಿಗೆ ಗುರುಗಳಿಗೆ ಅರ್ಪಣೆಯನ್ನ ಮಾಡಿ ಅವರಿಗೆ ಸಾಷ್ಟಾಂಗ ನಮಸ್ಕಾರವನ್ನ ಮಾಡ್ತಾರಂತೆ. ಆಗ ಭಾಸ್ಕರ ಸ್ವಾಮಿಗಳು ಒಂದು ಪಾತ್ರೆಯೊಳಗ ಹಾಲು ಮತ್ತು ಹಣ್ಣನ್ನು ತಗೊಂಡು ಅದನ್ನು ಭಗವಂತನಿಗೆ ನೈವೇದ್ಯವನ್ನ ಮಾಡಿ ಮಹಿಪತಿರಾಯರಿಗೆ ಹಾಲನ್ನ ಕುಡಿಲಿಕ್ಕೆ ಕೊಡ್ತಾರಂತೆ. ಹಾಗೂ ತಮ್ಮ ವರದ ಹಸ್ತವನ್ನು ಕೂಡ ಮಹಿಪತಿರಾಯರ ಒಂದು ತಲೆ ಮೇಲೆ ಇಡ್ತಾರ. ಭಾಸ್ಕರ ಸ್ವಾಮಿಗಳ ಒಂದು ಹಸ್ತ ಮಹಿಪತಿರಾಯರ ಒಂದು ತಲೆಯ ಮೇಲೆ ಸೋಕಿದ ತಕ್ಷಣವೇ ಏನಾಗ್ತದ, ಮಹಿಪತಿರಾಯರ ಒಂದು ದೇಹದೊಳಗ ಮೈಯೆಲ್ಲ ರೋಮಾಂಚನವಾಗ್ತದಂತೆ. ಅವರು ತಮ್ಮ ಹೃದಯ ಕಮಲದೊಳಗ ಅವರಿಗೆ ಬಿಂಬ ರೂಪದ ಒಂದು ದರ್ಶನ ಆಗ್ಲಿಕ್ಕೆ ಪ್ರಾರಂಭ ಆಗ್ತದಂತೆ. ಅವರು ಕಣ್ಣು ತೆಗಿಲಿಕ್ಕೆ ಕೂಡ ಅವ್ರಿಗೆ ಆಗೋಲ್ತು, ಒಳಗೆ ತಮ್ಮ ಬಿಂಬ ರೂಪವನ್ನು ಕಾಣ್ತಾ ಅತ್ಯಂತ ಆನಂದದಿಂದ ಮಗ್ನರಾಗ್ಬಿಡ್ತಾರಂತ. ಆನಂದದಿಂದ ಅವರು ಕಣ್ಣು ಮುಚ್ಕೊಂಡು ಕೂತ್ ಬಿಡ್ತಾರೆ. ಆಗ ಭಾಸ್ಕರ ಸ್ವಾಮಿಗಳು ತಮ್ಮ ಹಸ್ತವನ್ನ ಮೇಲಕ್ಕೆ ಎತ್ತಿದಾಗ ಮತ್ತೆ ಮಹಿಪತಿರಾಯರು ಏನದ ಸಹಜ ಸ್ಥಿತಿಗೆ ಬರ್ತಾರಂತ. ಆಗ ಮಹಿಪತಿರಾಯರು ತಮ್ಮ ಮೊದಲನೇದಾಗಿ ಅವರು ತಮ್ಮ ದಾಸಸಾಹಿತ್ಯದ ಒಂದು ದಾಸಸಾಹಿತ್ಯಕ್ಕೆ ಒಂದು ಪಾದಾರ್ಪಣೆ ಮಾಡಿರ್ತಕ್ಕಂಥ ಮೊದಲನೇ ಪದ್ಯ ಅವರು. ಆವಾಗ ಭಾಸ್ಕರ ಸ್ವಾಮಿಗಳವರು ತಮ್ಮ ವರದ ಹಸ್ತವನ್ನ ಅವರ ತಲೆ ಮೇಲೆ ಇಟ್ಟಾಗ ಅವರ ದೇಹದಲ್ಲಿ ಆಗಿರ್ತಕ್ಕಂಥ ಒಂದು ಅನುಭವಗಳನ್ನ ಏನದ ಅವರು ಒಂದು ಹಾಡಿನ ಮೂಲಕ ಅವರು ಒಂದು ವ್ಯಕ್ತವನ್ನ ಮಾಡ್ತಾರ. ಇಂದೆನ್ನ ಜನ್ಮ ಪಾವನವಾಯಿತು ತಂದೆ ಶ್ರೀ ಗುರು ನಿಮ್ಮ ಚರಣ ದರ್ಶನದಿ ಎಂಬ 6 ನುಡಿಗಳ ಒಂದು ಪದ್ಯಗಳನ್ನ ಹಾಡ್ತಾರ. ಆ ಪದ್ಯಗಳ ಪೂರ್ತಿಯೊಳಗೆ ಏನದ ಅವರು ತಮ್ಮ ಮಹಿಪತಿರ ತಮ್ಮ ಬಿಂಬ ಸಾಕ್ಷಾತ್ಕಾರ ಆದಾಗ ತಮ್ಮ ದೇಹದಲ್ಲಿ ಆಗಿರ್ತಕ್ಕಂಥ ಎಲ್ಲ ಅನುಭವಗಳನ್ನು ಕೂಡ ಏನದ ಆ ಒಂದು ಪದ್ಯದೊಳಗ ಮಹಿಪತಿರಾಯರು ತಮ್ಮ ತಿಳಿಸಿಕೊಡ್ತಾರ. ಆ ಒಂದು ಪದ್ಯವನ್ನು ಕೂಡ ನಾವು ಇವತ್ತಿಗೂ ಕೂಡ ನಾವು ಅದನ್ನೆಲ್ಲ ಮಹಿಪತಿರಾಯರ ಸಾಹಿತ್ಯದೊಳಗ ಅದನ್ನ ಕಾಣಬಹುದು. ಅವರ ಅನುಭವದ ಪದ್ಯ ಅದು. ಮೊದಲನೇ ಪದ್ಯ ರಚನೆ ಮಾಡಿದ್ದು ಶ್ರೀ ಮಹಿಪತಿ ದಾಸರ ಮೊದಲನೇ ಪದ್ಯ ಅದು. ಈ ರೀತಿ ಅವರು ಮಹಿಪತಿರಾಯರು ತಮ್ಮ ಅನುಭವವನ್ನ ಆ ಪದ್ಯದ ಮೂಲಕ ಹಾಡಿ ಹೊಗಳ್ತಾರ. ಅದಕ್ಕೆ ಭಾಸ್ಕರ ಸ್ವಾಮಿಗಳು ಅವಾಗ ಆಕಿ ತಿರುಮಲಬಾಯಿ ಕಡೆ ತಿರುಮಲಬಾಯಿ ಅವ್ರಿಗೆ ಹೇಳ್ತಾರಂತೆ, ನೋಡಮ್ಮ ತಾಯಿ, ನೀ ಎಂಥ ಭಾಗ್ಯವಂತೆ ಇದ್ದಿ, ಇಂಥ ಪತಿಯನ್ನ ನೀ ಪಡೆದಿ, ಅದಕ್ಕೆ ನೀನೇ ಪುಣ್ಯವಂತಿ, ಅದಕ್ಕೆ ನಿನಗ ಇನ್ಮೇಲೆ ಸಂತಾನದ ಒಂದು ಕೊರಗದು ನಿನಗ ಇರುವುದಿಲ್ಲ, ನಿನಗ ಇಬ್ಬರು ಏನದ ನಿನಗ ಪುತ್ರರು ಹುಟ್ಟುತ್ತಾರ, ಇಬ್ಬರು ಕೂಡ ಏನದ ಅತ್ಯಂತ ಒಂದು ಕೀರ್ತಿ ಪತಾಕೆಯನ್ನು ಬೆಳೆಸುವಂತ ಒಬ್ಬರು ಪುತ್ರರು ನಿನಗ ಇಬ್ರು ಹುಟ್ಟುತ್ತಾರ ಅಂತ ತಿಳ್ಕೊಂಡು ಆಕೆಗೆ ತಿಮ್ಮವ್ವನ ಉಡಿ ಒಳಗೆ ಏನದ ತಿರುಮಲಬಾಯಿ ಉಡಿ ಒಳಗ ಒಂದು 2 ಜೋಡು ಫಲಗಳನ್ನ ಹಾಕ್ತಾರಂತ. ಅಂತ ಇಬ್ಬರು ಕೂಡ ಅಂದ ಮಹಿಪತಿರಾಯರಿಗೆ ಭಗವಂತನಿಗೆ ನಿವೇದಿತವಾದ ಹಾಲನ್ನು ಕೊಡ್ತಾರ. ಇಬ್ಬರು ಕೂಡ ಹೋಗ್ರಿ, ನೀವು ನಿಮ್ಮ ಮತ್ತೆ ನನ್ನ ಇದಕ್ಕೆ ಸಾಧನೆ ಮಾರ್ಗದೊಳಗ ನೀವು ನಡೀಲಿಕ್ಕೆ ಅವ್ರಿಗೆ ಅನುಗ್ರಹವನ್ನ ಮಾಡ್ತಾರಂತ. ಆಗ ಮಹಿಪತಿರಾಯರು ತಮ್ಮ ಪತ್ನಿಯೊಡನೆ ಏನ್ ಮಾಡ್ತಾರ, ವಿಜಯಪುರಕ್ಕೆ ಬಂದು ನಮ್ಮ ಎಲ್ಲ ಆಸ್ತಿ ಏನಿರ್ತದೆ ಎಲ್ಲ ಆಸ್ತಿಯನ್ನು ಕೂಡ ಏನದ ಎಲ್ಲ ಬಡಬಗ್ಗರಿಗೆ ದಾನ ಮಾಡ್ತಾರ. ಎಲ್ಲವನ್ನು ಏನೂ ಇಟ್ಟುಕೊಳ್ಳೋದಿಲ್ಲ ಅವರು. ತಮ್ಮ ಹೆಂಗ ಪುರಂದರದಾಸರು ಕಥೆಯೊಳಗೆ ಕೇಳ್ತೀವಿ ನಾವು, ಎಲ್ಲವನ್ನು ಕೂಡ ತುಳಸಿದಳ ಇಟ್ಟು ಹೆಂಗ ಸಮರ್ಪಣೆ ಮಾಡ್ತಾರ, ಅದೇ ರೀತಿಯಲ್ಲಿ ಮಹಿಪತಿರಾಯರು ಕೂಡ ತಮ್ಮ ಎಲ್ಲ ಒಂದು ಆಸ್ತಿ ಅಂತಸ್ತು ಎಲ್ಲವನ್ನು ಕೂಡ ತ್ಯಾಗ ಮಾಡಿ ಎಲ್ಲವನ್ನು ಕೂಡ ಬಡಬಗ್ಗರಿಗೆ ದಾನ ಮಾಡಿ ಊಟ ಅರಿವಿ ಮೇಲೆ ಅವ್ರೇನದ ಎಲ್ಲವನ್ನು ತಮ್ಮ ಉದ್ಯೋಗವನ್ನು ಕೂಡ ತಮ್ಮ ಆಪ್ತ ಸಚಿವರಾಗಿರ್ತಕ್ಕಂಥ ಉದ್ಯೋಗವನ್ನು ಕೂಡ ಮತ್ತು ಆ ರಾಜಮೋಹರಿನ ಉಂಗುರವನ್ನು ಕೂಡ ಏನದ ಆ ಬಾದಶಾಹನಿಗೆ ಮರಳಿಸಿ ಅವೆಲ್ಲವುಗಳನ್ನು ಕೂಡ ಅವರಿಗೆ ಒಪ್ಪಿಸಿ ಅವರು ತಮ್ಮ ಹೆಂಡತಿ ತಿರುಮಲಬಾಯಿ ಮತ್ತು ಅತ್ತಿಗೆ ತುಕ್ಕವನೊಂದಿಗೆ ಕೂಡಿ ಅವರು ಸಾರವಾಡದ ಭಾಸ್ಕರ ಸ್ವಾಮಿಗಳಲ್ಲಿಗೆ ಬಂದು ತಮ್ಮ ಮುಂದಿನ ಸಾಧನೆಯನ್ನ ಅವರು ಮಾಡ್ಕೋತಾರ. ಅವರು ಸಾರವಾಡದ ಬಂದು ಯಾವ ರೀತಿ ತಮ್ಮ ಸಾಧನೆಯನ್ನ ಮಾಡ್ಕೋತಾರ ಅನ್ನೋದನ್ನ ನಾವು ನಾಳಿನ ಸಂಚಿಕೆ ಒಳಗ ತಿಳಿಯುವ ಒಂದು ಪ್ರಯತ್ನವನ್ನ ಮಾಡೋಣಂತ. ಇದನ್ನ ಕೇವಲ 3 ದಿವಸ ಒಳಗ ಮುಗಿಸ್ಬೇಕಂತ ಮಾಡಿದ್ದೆ, ಆದ್ರೆ ಇಷ್ಟೇ ಸಂಕ್ಷಿಪ್ತ ಹೇಳಿದ್ರು ಕೂಡ ಇದು ಇನ್ನೂ 1 ದಿವಸ ಅಥವಾ 2 ದಿವಸದೊಳಗ ಇದನ್ನ ನಾನು ಮುಗಿಸ್ಲಿಕ್ಕೆ ಪ್ರಯತ್ನವನ್ನ ಮಾಡ್ತೀನಿ. ಬಹಳ ಒಂದು ರೋಮಾಂಚಿತವಾದ ಒಂದು ಮಹಿಪತಿ ದಾಸರ ಒಂದು ಕತೆ. ಅದಕ್ಕೆ ಇನ್ನು 2 ದಿವಸದೊಳಗೆ ಇದನ್ನ ಮುಗಿಸುವ ಒಂದು ಪ್ರಯತ್ನವನ್ನ ಮಾಡೋಣ ಅಂತ ಹೇಳ್ತಾ, ಮುಂದಿನ ಮಹಿಪತಿರಾಯರ ಸಾಧನೆ ಸಾರವಾಡದಲ್ಲಿ ಇದ್ದು ಅವರ ಭಾಸ್ಕರ ಸ್ವಾಮಿಗಳಲ್ಲಿ ಇದ್ದು ಯಾವ ರೀತಿ ಸಾಧನೆಯನ್ನ ಮಾಡ್ಕೋತಾರ ಅನ್ನೋದನ್ನ ನಾವು ನಾಳಿನ ಸಂಚಿಕೆ ಒಳಗ ತಿಳಿಯುವ ಒಂದು ಪ್ರಯತ್ನವನ್ನ ಮಾಡೋಣ ಅಂತ ಹೇಳ್ತಾ ಇವತ್ತಿನ ಸೇವೆ ನಾನಿಲ್ಲಿ ಸಮರ್ಪಣೆ ಮಾಡ್ತಾ ಇದ್ದೀನಿ. ಪತ್ಯಂತರ್ಗತ ಶ್ರೀ ಗುರುವಂತರ್ಗತ ಭಾರತೀರಮಣ ಮುಖ್ಯ ಪ್ರಣಾಂತರ್ಗತ ಬಿಂಬಮೂರ್ತಿ ಅಭಿನ್ನ ಶ್ರೀ ಕೃಷ್ಣಾರ್ಪಣಮಸ್ತು. ಈ ಸಂಚಿಕೆಯ ಕೊನೆಯಲ್ಲಿ ಶ್ರೀ ಮಹಿಪತಿದಾಸರು ರಚಿಸಿರುವ ಶ್ರೀರಾಮದೇವರ ಒಂದು ಪದ್ಯ. ಸಾರ್ವಭೌಮ ಶ್ರೀ ರಾಮ ರಾಮ, ಸಾರ್ವಭೌಮ ಶ್ರೀ ರಾಮ ರಾಮ, ಶರಣ ರಕ್ಷಕನೇ ಮಾನೇ ಮಾ, ಸಾರ್ವಭೌಮ ಶ್ರೀ ರಾಮ ರಾಮ, ಸಾರ್ವಭೌಮ ಶ್ರೀ ರಾಮ ರಾಮ. ಸೀತಾ ಮನೋಹರ ಸೇತು ಕಟ್ಟಿದ ಶೂರ, ಸೀತಾ ಮನೋಹರ ಸೇತು ಕಟ್ಟಿದ ಶೂರ, 10 ತಲೆಯವನ ಮಾಡಿದೆ ಸಂಹಾರ, ಖ್ಯಾತಿಗೆ ತಂದೆಯೋ ವಿಭೀಷಣ ಸ್ಥಿರ, ಖ್ಯಾತಿಗೆ ತಂದೆಯೋ ವಿಭೀಷಣ ಸ್ಥಿರ, ಸಾರ್ವಭೌಮ ಶ್ರೀ ರಾಮ ರಾಮ, ಶರಣ ರಕ್ಷಕನೇ ಮಾನೇ ಮಾ, ಸಾರ್ವಭೌಮ ಶ್ರೀ ರಾಮ ರಾಮ. ಕೊಡುವೆ ನಿವರ ಪೂರ್ಣ ದೃಢ ಭಕ್ತರ ಪ್ರಾಣ, ಕೊಡುವೆ ನಿವರ ಪೂರ್ಣ ದೃಢ ಭಕ್ತರ ಪ್ರಾಣ, ಆಡುದೊಂದೇ ವಚನ ಬಿಡುವುದೊಂದೇ ಬಾಣ, ಜಡವಾಗಿದ್ದ ಶಿಲೆಯ ಮಾಡಿದುದ್ಧಾರ, ಜಡವಾಗಿದ್ದ ಶಿಲೆಯ ಮಾಡಿದುದ್ಧಾರ, ಸಾರ್ವಭೌಮ ಶ್ರೀ ರಾಮ ರಾಮ, ಶರಣ ರಕ್ಷಕನೇ ಮಾನೇ ಮಾ, ಸಾರ್ವಭೌಮ ಶ್ರೀ ರಾಮ ರಾಮ.
ಸಮಸ್ತ ಜನಪ್ರಿಯ ಸೋಮಶೇಖರ ಧ್ಯೇಯ, ಸಮಸ್ತ ಜನಪ್ರಿಯ ಸೋಮಶೇಖರ ಧ್ಯೇಯ, ನಾಮ ಸ್ಮರಿಸುವರಿಗೆ ಇಹೆ ನೀ ಹೃದಯ, ಸ್ವಾಮಿ ನಿನಹುದ ದಾಸ ಮಹಿಪತಿಯ, ಸ್ವಾಮಿ ನಿನಹುದ ದಾಸ ಮಹಿಪತಿಯ, ಸಾರ್ವಭೌಮ ಶ್ರೀ ರಾಮ ರಾಮ ಶರಣ ರಕ್ಷಕನೇ ಮಾನೇ ಮಾ, ಸಾರ್ವಭೌಮ ಶ್ರೀ ಸಾರ್ವಭೌಮ ಶ್ರೀ ಸಾರ್ವಭೌಮ ಶ್ರೀ ರಾಮ ರಾಮ. ಹರೇ ಶ್ರೀನಿವಾಸ.